ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಹೆಬ್ಬಾಳಿನ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶ್ವಕರ್ಮ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಶ್ರೀ ಕಾಳಿಕಾಂಬ ದೇವಿಯ ಪೂಜೆ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸಲಾಯಿತು. ವಿಶ್ವಕರ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ನಿಂಗಾಚಾರ್ ಹಾಗೂ ಉಪಾಧ್ಯಕ್ಷರಾದ ಶಾಂತಮ್ಮ ಹಾಗೂ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಮುಂದೆ ನಗರ ಸಮಿತಿಗಳು ಆಗಬಾರ್ದು, ನೀವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಮುಂದೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ, ನಗರ ಪಾಲಿಕೆ ಚುನಾವಣೆ. ಒಂದು ವೇಳೆ ಏನಾದ್ರು ನಿಮಗೆ ಟಿಕೆಟ್ ಅಂತ ಕೊಡೋದಿಲ್ಲ, ಏನಾದ್ರು ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ದೊಡ್ಡವ್ರ ಮಟ್ಟಕ್ಕೆ ತಗೊಬಂದು ಸ್ಥಳೀಯ ಶಾಸಕರು ಮತ್ತೆ ಎಂಪಿಗಳು ಯಾರಿದ್ದಾರೆ ಅವ್ರ ಹತ್ರ ಡಿಸ್ಕಸ್ ಮಾಡಿ ನಮ್ಮ ಸಮಾಜಕ್ಕೂ ಕೂಡ ಆದ್ಯತೆ ಕೊಡಬೇಕು ಅನ್ನುವಂಥದ್ದನ್ನ ನಾವು ಹೋರಾಟ ಮಾಡಿ ಆ ಟಿಕೆಟ್ ಅನ್ನ ತಕೊಂಡು ನೀವೆಲ್ಲರೂ ಕೂಡ ಜಯಶೀಲರಾಗಿ ಬರಬೇಕು. ಗ್ರಾಮ ಪಂಚಾಯತಿ ಚುನಾವಣೆ ಅತಿ ಶೀಘ್ರದಲ್ಲಿ ಬರ್ತದೆ, ನೀವೆಲ್ಲರೂ ಕೂಡ ಅದಕ್ಕೆ ತಯಾರಾಗಬೇಕು. ಈಗಾಗಲೇ ನಮ್ಮ ಒಂದು ಎರಡು ಮೂರು ಜನ ಅಧ್ಯಕ್ಷರುಗಳು ಕೂಡ ಆಗಿದ್ದಾರೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ. ಅದು ನಿಜವಾಗ್ಲೂ ಕೂಡ ಸಮಾಜಕ್ಕೆ ಒಂದು ಹೆಮ್ಮೆ ಬರ್ತದೆ. ಇಡೀ ನಮ್ಮ ಏನು ಸಂಘಟನೆ ಇದ್ದಾಗ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು. ತಪ್ಪು ಯಾರಾದ್ರೂ ಮಾಡಿದ್ರೆ ಇಮಿಡಿಯೇಟ್ಲಿ ಹೇಳಿ, ಈಗ ಆಗಬಾರ್ದು, ಸಮಾಜನ ಒಡೆದು ಸ್ಟೇಜಿಗೆ ಹೋಗ್ಬಾರ್ದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗೋಣ ಅನ್ನೋದನ್ನ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರೆ ನಮ್ಮೆಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಹಬ್ಬದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚು ಸಮಾಜಕ್ಕೆ ಅನುಕೂಲ ಆಗುವಂತ ಕೆಲಸಗಳನ್ನ ಶ್ರೀಮಠಸ್ಥರು ಮಾಡಿ ಅವ್ರಿಗೆ ಆ ಕಾಳಿಕಾ ಮಾತೆ ಆ ಶಕ್ತಿನ ಕೊಡ್ಲಿ. ಮತ್ತು ತುರ್ತು ಏನು ಕಣ್ಣಿನ ಹೆಲ್ತ್ ಕ್ಯಾಂಪ್ ಇರ್ಬೋದು, ಕಣ್ಣಿನ ತಪಾಸಣೆ ಇರ್ಬೋದು, ಆರೋಗ್ಯ ತಪಾಸಣೆಗಳಿರ್ಬೋದು, ಮತ್ತೆ ಸ್ಕಾಲರ್ಶಿಪ್ ಇರ್ಬೋದು. ನಮ್ಗೆಲ್ಲೋ ಒಂದ್ ಕಡೆ ಏನಾಗ್ತದೆ, ಮೆಡಿಕಲ್ ಇಂಜಿನಿಯರ್ ಓದುವಂತ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡ್ತಾ 5S, 6S ಮಕ್ಕಳಿಗೆ ನಾವು ಕೊಡ್ತಾ ಇದೀವಿ. ಅವರಲ್ಲಿ ಕೇಳ್ಕೊಳ್ತೇನೆ. ಹಲವಾರು ವಿಚಾರಗಳನ್ನ ತಿಳಿಸಿದಂತ ಚಂದ್ರಣ್ಣ ಅವರಿಗೆ ಧನ್ಯವಾದಗಳು. ಈಗ ಅನ್ನಪೂರ್ಣ ಅವರು ಮಾತಾಡಬೇಕು ಅಂತ ವಿನಂತಿ. ಜೈ ವಿಶ್ವಕರ್ಮ, ಜೈ ವಿಶ್ವಕರ್ಮ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ.
ಇಬ್ಬರ ಸಹಕಾರವೂ ಕೂಡ ಇಲ್ಲೇ ಇರ್ತಕ್ಕಂಥದ್ದೇನೆ. ಹಾಗಾಗಿ ಮಾನ್ಯ ಶಾಸಕರಲ್ಲಿ ಮನವಿ, ಯಾವುದೇ ರೀತಿಯಾದಂಥ ಭಾವನೆ ಮಾಡ್ಕೊಳ್ತೀವಿ ಕೇಳ್ಕೊತಾ ಇದ್ದೇನೆ.
ಸರ್, ಈ ಕಡೆ ಇಲ್ಲಿ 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 ರೆಡಿ. ಮೇಡಮ್, ಈ ಕಡೆ ನೋಡಿ ಕರೆಕ್ಟ್.
ಮೊನ್ನೆ ಅಲಂಕಾರಿಕ ಸೇವೆ ಶ್ರೀಧರಣ್ಣವ್ರ ಜೊತೆ ಒಂದು ಫೋಟೋ ಶೂಟ್ ತಗೋತಾ ಇದ್ದಾರೆ. ಅದರಿಂದ ಅದಾದ್ಮೇಲೆ ಅವ್ರ ಅಭಿನಂದನೆ ಕಾರ್ಯಕ್ರಮವನ್ನ ಮಾಡೋಣ. ಆಯ್ತು ಆಯ್ತು.
ಈಗ ತಾನೇ ಶ್ರೀ ವಿಶ್ವಕರ್ಮ ಸೇವಾ ಟ್ರಸ್ಟ್ನ 5ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ ಹರೀಶ್ ಅವರಿಗೆ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಹಾಗೂ ನಮ್ಮ ಕುಲಬಾಂಧವರ ವತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೂ ಮಾಜಿ ಕಾರ್ಪೊರೇಟರ್ ಆದಂತ ಶ್ರೀಧರನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ, ನಮ್ಮ ಕುಲಬಾಂಧವರ ವತಿಯಿಂದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ರಂಗಪ್ಪನವರು ಕೂಡ ಆಗಮಿಸಿದರೆ ನಮ್ಮ ಸಮಾಜದ ಮುಖಂಡರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ನಮ್ಮ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ಲಿಂಗಾಚಾರ್ಯ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಚಂದ್ರನವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ವಿಶ್ವಕರ್ಮದಲ್ಲಿ ಅತಿ ಹೆಚ್ಚು ಒಡನಾಟ ಇಟ್ಕೊಂಡಿರೋರು ನಮ್ಮ ಶ್ರೀಧರಣ್ಣ. ಇದರಲ್ಲಿ ಏನ್ ಹೇಳಿದ್ರು ನಾವು ತಪ್ಪಾಗಲಾರದು. ಹಂಗಾಗಿ ಈ ಸಂಘ ಈ ಟ್ರಸ್ಟ್ ಹುಟ್ಟಿದ್ದು 2022ರಲ್ಲಿ. ಈಗಿನ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕರೆಸಿ ನಾವು ಈ ಸೇವಾ ಟ್ರಸ್ಟ್ ಉದ್ಘಾಟನೆ ಮಾಡಬೇಕು ಅಂತ ಅಂದ್ಬಿಟ್ಟು ಕಲಾಮಂದಿರದಲ್ಲಿ ಸುಮಾರು 2,000 ರಿಂದ 3,000 ಜನ ಸೇರಿಸಿ ಉದ್ಘಾಟನೆ ಮಾಡಿದ್ರು. ಆ ತರದಿಂದ ವರ್ಷ ವರ್ಷ ಬಡ ಮಕ್ಕಳಿಗೆ ಮತ್ತೆ ಹೆಚ್ಚು ಓದಿದಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ಕೊಂತ ಬರ್ತಾ ಇದ್ವಿ. ಈಗ ನೂತನವಾಗಿ ಈ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಭಾಗ ಇರ್ಬೋದು, ಈಗ ಶ್ರೀಧರಣ್ಣ ನಾವು ಚಾಮರಾಜ ಕ್ಷೇತ್ರ ಅಲ್ಲೂ ಸುಧಾ ಹೋಗ್ತೀವಿ ನಾವು, ಅಂದ್ರೆ ನಮ್ಮ ಜೊತೆ ಒಡನಾಟ ಚೆನ್ನಾಗಿದೆ. ಹಾಗೆ ಈ ಭಾಗದಲ್ಲಿ, ಈ ಕ್ಷೇತ್ರದಲ್ಲಿ ನಮ್ಮ ಅತಿ ಹೆಚ್ಚು ಬಡವರು ವಿಶ್ವಕರ್ಮರಿದ್ದಾರೆ. ಅವ್ರ ಕಡೆ ದಯಮಾಡಿ ಶಾಸಕರು ಗಮನ ವಹಿಸಬೇಕು ಅಂತ ನಿಮ್ಮ ಈ ಎಲ್ಲಾ ಪ್ರತಿನಿಧಿಗಳ ಮುಖಾಂತರ ಕೇಳ್ಕೊಂತ ನಾನು ಎರಡು ಚುಟುಕು ಮಾತನ್ನ ಮುಗಿಸ್ತಾ ಇದ್ದೀನಿ.
ವತಿಯಿಂದ ಇವತ್ತು ನೂತನವಾಗಿ ಕ್ಯಾಲೆಂಡರ್ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಸೇರಿದ್ರಿ. ಎಲ್ರಿಗೂ ಶುಭವಾಗಲಿ. ಸಂಕ್ರಾಂತಿ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಶ್ರೀಧರ್ ಅವರಿದ್ದಾರೆ, ಹಾಗೆಯೇ ಡೆಲ್ಲಿ ರವಿ ಅವರಿದ್ದಾರೆ, ಮತ್ತೆ ವಿಶ್ವಕರ್ಮ ಮುಖಂಡರುಗಳು, ನನ್ನ ಬಂಧುಗಳೆಲ್ಲ ಕೂತಿದ್ದೀವಿ. ಒಳ್ಳೆಯದಾಗಲಿ. ನಮ್ಮ ಅಧ್ಯಕ್ಷರು ಹೇಳಿದ್ರು, ಶ್ರೀಧರ್ನ ತುಂಬಾ ಚೆನ್ನಾಗಿ ಒಡನಾಟ ಇಟ್ಕೊಂಡಿದ್ದಾರೆ ಅಂತ. ಒಬ್ಬ ಶ್ರೀಧರ್ ನನ್ನ ಆತ್ಮೀಯ ಸ್ನೇಹಿತ. ಅವನು ಸಾಮಾನ್ಯವಾಗಿ ಬರೀ ನಿಮ್ಮ ಸಮುದಾಯದವ್ರ ಜೊತೆಲಲ್ಲ, ಎಲ್ಲ ಸಮುದಾಯದವ್ರ ಜೊತೆಲೂ ಅವನು ಒಡನಾಟವನ್ನು ಇಟ್ಕೊಂಡು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಒಳ್ಳೇದಾಗಲಿ. ಮತ್ತೆ ಇಲ್ಲಿ ಹೆಚ್ಚಿನ ಭಾಗದಲ್ಲಿ ಬಡವರವರೇ ವಿಶ್ವಕರ್ಮ ಜನಾಂಗದವರು ಚಾಮರಾಜ ಕ್ಷೇತ್ರದಲ್ಲಿ ಅಂತ ಹೇಳಿದ್ರು. ಅಧ್ಯಕ್ಷರು ಹೇಳಿದ್ದಂಗೆ ನಾನು ವಿಶ್ವಕರ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ ಅಂತ ಅನ್ಸುತ್ತೆ.
ಹಂಗೆಲ್ಲ ಅನ್ಕೋಬೇಡಿ. ನೀವು ಮಾತಾಡೋ ಮೈಕ್ ಕೊಟ್ಟಿದ್ರೆ ನಾನು ಹೇಳುವೆ, ಮತ್ತೆ ನೀವು ಮೈಕ್ ಕಿತ್ಕೊಬಿಡಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ತಪ್ಪಾಗುತ್ತಲ್ಲ, ನೀವು ಹಂಗೆಲ್ಲ ಅನ್ಯತೆ ಭಾವಿಸ್ಬೇಡಿ ದಯಮಾಡಿ.
ವಿಶ್ವಕರ್ಮ ಸಮುದಾಯದವ್ರಿಗೆ ಅತಿಯಾದಂತ ಪ್ರೀತಿ ಇಟ್ಕೊಂಡು ಏನಾದ್ರೂ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ನನ್ನ ಆತ್ಮ ಗೊತ್ತು, ಆ ಭಗವಂತ ಮೆಚ್ಚೋಗ್ ಮಾಡ್ಕೊಂಡಿದ್ದೀನಿ ನಾನು.
ನೀವು ಸಹಕಾರ ಕೊಡ್ತಾ ಇದ್ದೀರಿ ಅಣ್ಣ, ನೀವು ಮೈಕ್ ಕಿತ್ಕೊಬಿಟ್ಟು ತಪ್ಪಾಗುತ್ತೆ, ಸಮಾಜಕ್ಕೆ ತಪ್ಪು ಹೆಸರು ಬರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೋ, ಕೂತ್ಕೋ ಗುರು,
ದಯಮಾಡಿ ನೀವು ಮಾಡಿದ್ದೀರಿ ಅಣ್ಣ. ನೀವು ಶ್ರೀಮತಿ ನಾಮಿನೇಟ್ ಮಾಡಿದ್ದೀರಿ, ನಮ್ಗೆ ಪುತ್ಥಳಿ ಮಾಡ್ಕೊಡ್ತಾ ಇದ್ದೀರಿ, ಅದಕ್ಕೆ ಸಪೋರ್ಟ್ ಕೊಡೋದು ಎಲ್ಲ ರೀತಿಯಲ್ಲೂ ನೀವು ಹಂಗೆಲ್ಲ ಆಮೇಲೆ ಸಮಾಜದ ದಯವಿಟ್ಟು ನೀವು ಹಂಗೆಲ್ಲ ಹೇಳ್ಬಿಡಿ, ಬೇಜಾರಾಗುತ್ತೆ.
ಕೂತ್ಕೋ ಒಂದ್ ನಿಮಿಷ. ಆಮೇಲೆ ನಿಮ್ಗೆ ಒಂದ್ ನಿಮಿಷ ಕೂತ್ಕೋ. ನಿಮ್ಗೆ ಏನೇ ಏನೇ ತೊಂದರೆ ಇದ್ರು ನೇರವಾಗಿ ನನ್ನ ಹತ್ರ ಬರೋದಕ್ಕೆ ನಿಮ್ಗೆ ಮುಕ್ತವಾದಂತ ಅವಕಾಶ ಇದೆ. ಅಣ್ಣ ಹೇಳೋದು ಅಧ್ಯಕ್ಷರು ಚಾಮುಂಡೇಶ್ವರಿ ಕ್ಷೇತ್ರದವರು, ಅವ್ರು ನಮ್ಮ ಕ್ಷೇತ್ರದ ಮತದಾರರಾಗಿದ್ರೆ ಅವರು ಗೊತ್ತಾಯ್ತಿತ್ತು ಸ್ವಲ್ಪ. ಅವರು ಚಾಮುಂಡೇಶ್ವರಿ ಕ್ಷೇತ್ರದವರಾಗಿರೋದ್ರಿಂದ ಅವರಿಗೆ ಅಷ್ಟು ಇಲ್ಲಿ ನನ್ನ ಒಡನಾಟ ವಿಶ್ವಕರ್ಮ ಸಮುದಾಯದವ್ರ ಜೊತೆ ಯಾವ ರೀತಿ ಐತೆ ಅಂತ ತಮ್ಗೆ ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ನೀವು ಏನೇ ಇದ್ರು ಯಾರನ್ನೂ ಮಧ್ಯಸ್ಥಿಕೆ ಇಟ್ಕೊಂಡು ಬರುವಂತ ಅವಶ್ಯಕತೆ ಇಲ್ಲ. ನನ್ನ ಹತ್ರ ಬಂದಾಗ ನೇರವಾಗಿ ಬರ್ಬೋದು. ನೇರವಾಗಿ ನಿಮ್ಮ ಆಹ್ವಾನ ಹೇಳಿದ್ರೆ ಆ ಕಾಳಿಕಾಂಬನ ಆಶೀರ್ವಾದದಿಂದ ಶಕ್ತಿ ಎಷ್ಟೈತೆ ನನಗೆ ಅಷ್ಟನ್ನು ವಿನಿಯೋಗಿಸಿ ನಿಮ್ಮೊಳಗೆ ನಿಮ್ಗಳ ಜೊತೆಲಿದ್ದು ಸಹಕಾರವನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಒಂದು ಮಾತನ್ನು ಹೇಳ್ತಾ, ತಮ್ಗೆಲ್ಲರೂ ಒಳ್ಳೆಯದಾಗಲಿ. ಮತ್ತೆ ಏನು ವಿಶ್ವಕರ್ಮ ಸಮುದಾಯ ಆಯ್ತೆ, ಅತಿ ಹೆಚ್ಚು ಮತ ಇರೋದು ನಿಮ್ ಚಾಮುಂಡೇಶ್ವರಿಯಲ್ಲ, ನಮ್ಮ ಕ್ಷೇತ್ರದಲ್ಲಿ ತುಮಕೂರಲ್ಲಿ 18,000 ಜನ ಮತದಾರರವ್ರೆ ನಮ್ಮ ಕ್ಷೇತ್ರದಲ್ಲಿ ವಿಶ್ವಕರ್ಮ ಸಮುದಾಯದವರು. ನೀವು ಅಲ್ಲೆಲ್ಲ ಒಂದ್ 8-10 ಸಾವಿರ ಜನ ಇರ್ಬೇಕಷ್ಟೇ. ನಾವಿಲ್ಲಿ 18 ಇದ್ದೀವಿ. ಯಾರು ಜಾಸ್ತಿ? ನಾವೇ ಕಿಂಗ್ ಅಲ್ವಾ?
ಅಲ್ಲ ಅಣ್ಣ, ಈ ಸಲ ಡಬಲ್ ಆಗಿದೆ.
ಗೊತ್ತಾಗಿಲ್ಲ, ಗೊತ್ತೈತೆ. ಒಳ್ಳೇದಾಗ್ಲಿ ನಿಮ್ಗೆಲ್ರಿಗೂ. ನಮ್ಮ ಜಯರಾಮಣ್ಣವರೇ, ಜಯರಾಮಾಚಾರ್ಯರಿಗೆ ನಾವು ಕಾರ್ಪೊರೇಷನ್ ಟಿಕೆಟ್ ಕೊಟ್ಟಿದ್ದು ನಮ್ಮ ಪಕ್ಷ. ಅವರು ಅವಾಗ ಗೆಲ್ಲಕ್ ಆಗ್ಲಿಲ್ಲ, ಒಂದು 50-60 ಓಟಿಂದ ಸೋತ್ರವರು. ಮುಂದಿನ ದಿನಗಳಲ್ಲಿ 100ಕ್ಕೆ 100 ನಿಮ್ಮ ಸಮುದಾಯಕ್ಕೂ ಅವಕಾಶಗಳು ಸಿಗ್ತದೆ. ಈಗ ನಾನು ಆಶ್ರಯ ಕಂಪನಿ ಮೆಂಬರ್ ಮಾಡಿದ್ದೀನಿ ಸರ್ ವಿಶ್ವಕರ್ಮ ಸಮುದಾಯದವ್ರನ್ನ.
ನನಗೂ ಎಲ್ಲ ಸಮುದಾಯಕ್ಕೂ ಸಮಾನತೆಯನ್ನು ಕೊಡಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತ ನನ್ನ ಮನಸ್ಥಿತಿ ಇರುವಂಥ ನಾನು. ಹಾಗಾಗಿ ಮುಂದಿನ ದಿನಗಳಲ್ಲಿ ವಿಶ್ವಕರ್ಮ ಸಮುದಾಯಕ್ಕೂ ಅವಕಾಶಗಳು ಸಿಗ್ತದೆ. ನೀವೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಇತರ ಸಮುದಾಯದವರು ಜೊತೆ ಕರ್ಕೊಂಡು ಅವರಿಗೆ ಗೆಲ್ಲಿಸುವಂಥ ಅವಕಾಶವನ್ನು ಮಾಡಿ. ಅವತ್ತು ಶ್ರೀರಾಮಾಚಾರ್ಯ ಗೆದ್ದಿದ್ರೆ ಅವರಿಗೆ ಬೇರೆ ಬೇರೆ ಥರ ಇನ್ನೂ ಅವಕಾಶಗಳು ಜಾಸ್ತಿ ಆಗುತ್ತೆ. ಅವತ್ತು ಕಡಿಮೆ ಆಗಿದ್ದರಿಂದ ಸೋತರು ಅಂತಂದ್ರು ಎರಡು ಬಾರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಮುದಾಯಕ್ಕೆ ಅವಕಾಶ ಸಿಕ್ತಾಗ ಎಲ್ಲರೂ ಒಗ್ಗಟ್ಟಿಂದ, ಯಾಕೆ ಗೊತ್ತಾ, ಒಂದು ಸಮುದಾಯದ ಹಕ್ಕನ್ನ ಪಡಿಬೇಕು ಅಂತಂದ್ರೆ ಆ ಸಮುದಾಯದವರು ಒಗ್ಗಟ್ಟಾಗಿದ್ರೆ ಮಾತ್ರ ಸಾಧ್ಯ ಆ ಹಕ್ಕನ್ನ ಪಡೆಯೋದಕ್ಕೆ. ಹಾಗಾಗಿ ಎಲ್ಲರಿಗೂ ಒಟ್ಟಾಗಿರಿ, ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಆಶೆಗೆ ತಕ್ಕಂತೆ ನಾನು ನಡ್ಕೊಂತೀನಿ ಅಂತ ನಮ್ಮ ಸಂದರ್ಭದಲ್ಲಿ ಹೇಳಿ ವೇದಿಕೆ ಮೇಲೆ ಕೂತಿರುವ.
ಮೆಚ್ಚುಗೆಯನ್ನು ಮಾತನ್ನು ಆಡಿದರೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಸದಾ ಇರಲಿ. ನಾವಂತೂ ನಿಮ್ಮ ಕೆಲಸ ಮಾಡಿ ಸದಾ ಸಿದ್ಧರಿರ್ತೀವಿ. ಯಾವುದೇ ಕೆಲಸ ಯಾವುದೇ ಸಂದರ್ಭದಲ್ಲಿ ಹೇಳಿದಾಗ ನಿಮ್ಮ ಜೊತೆ ನಿಂತಿದ್ದೀನಿ, ಮುಂದೆನೂ ಇರ್ತೀನಿ. ಈ ಒಂದು ಸಂದರ್ಭ ನಿಮ್ಮೆಲ್ಲರಿಗೂ ಇರೋದು ಎಲ್ಲರೂ ಮುಖಾಂತರ ಹೆಸರು ನನ್ಗೆ ಗೊತ್ತು. ಆದ್ರೂ ಸುಧಾ ನಿಮ್ಮ ಒಬ್ರು ಬಿಟ್ಟು ಒಬ್ರು ಹೇಳ್ಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮೆಲ್ಲರಿಗೂ ಶುಭವನ್ನ ಕೋರ್ತಾ ಈ ಕಾಳಿಕಾಂಬ ದೇವಸ್ಥಾನ ಯಾವ ಮಟ್ಟದಲ್ಲಿ ಇತ್ತು ನನ್ಗೆ ಬಹಳ ಸಂತೋಷ. ಇಲ್ಲಿ ಬಂದಾಗ ಹೇಳ್ತಾ ಇರ್ತೀನಿ, ನಮ್ಮ ಮುರುಘರಾಜ್ ಅವರು ಎಲ್ಲ ಇದ್ದಾರೆ. ಇದು ಬಹಳ ಸ್ಟ್ರಗಲ್ ಪಟ್ಟು ಬಂದ ದೇವಸ್ಥಾನ. ಎಷ್ಟೋ ವರ್ಷ ಬರೀ ಒಂದು ಗುಡಿ ಇತ್ತು, ಸರಿಯಾಗಿ ಬಾಗಿಲು ಇರ್ಲಿಲ್ಲ, ಸರಿಯಾಗಿ ನೆಲ ಆಗಿರ್ಲಿಲ್ಲ. ಸೊ ಒಂದೊಂದು ಇವಾಗ ಬಹಳಷ್ಟು ಅಭಿವೃದ್ಧಿ ಆಗಿರುವಂತದ್ದು ದೇವಸ್ಥಾನ, ಬಹಳ ಸಂತೋಷ. ಇದೇ ರೀತಿ ದೇವಸ್ಥಾನ ಟ್ರಸ್ಟಿಗಳು ಶ್ರಮಪಟ್ಟು ದೇವಸ್ಥಾನ ಜೊತೆಗೆ ಸಮುದಾಯದ ಏಳಿಗೆಗೆ, ಸಮುದಾಯದ ಮಕ್ಕಳಿಗೆ, ಅವರ ಅಭಿವೃದ್ಧಿಗೆ, ಕಷ್ಟದಲ್ಲಿರೋರು ಸಹಾಯ ಮಾಡುವಂತಹ ಕೆಲಸನೂ ಆಗ್ಬೇಕು. ದೇವಸ್ಥಾನಕ್ಕೆ ಸೀಮಿತ ಆಗದೆ ಸಮಿತಿ ಯಾವುದೇ ಜನಾಂಗ ಯೂನಿಟಿ ಆಗೋದು ಏನಕ್ಕೆ ಅಂದ್ರೆ ಎಲ್ಲರೂ ಆ ಜನದ ಸಂಪ್ರದಾಯ ಮತ್ತು ಸಂಸ್ಕೃತಿ ಇರ್ತದೆ. ವಿಶ್ವಕರ್ಮ ಸಮುದಾಯ ಒಂದು ಸಂಸ್ಕೃತಿ ಇದೆ, ಅದಕ್ಕೆ ಒಂದು ಇತಿಹಾಸ ಇದೆ, ಒಂದು ಸಾಹಿತ್ಯ ಇದೆ. ಅದನ್ನ ಗಟ್ಟಿಗೊಳಿಸುವಂತ ಕೆಲಸ ಆಗ್ಬೇಕು. ವಿಶ್ವಕರ್ಮ ಸಮುದಾಯದ ಕೊಡುಗೆ ಏನು ಅನ್ನೋದು ಈ ಸಮಾಜಕ್ಕೆ ಹೇಳುವಂತ ಕಾರ್ಯಕ್ರಮ ಆಗಬೇಕು. ಮಕ್ಕಳುಗಳಿಗೆ ಗೌರವ ಅಭಿಮಾನವನ್ನು ಹುಟ್ಟುವಂತಹ ಕಥೆಗಳನ್ನ ನಾವು ಮಕ್ಕಳುಗಳಿಗೆ ವಿಶ್ವಕರ್ಮ ಸಮುದಾಯದ ಬಗ್ಗೆ ಹೇಳೋದ್ರ ಮುಖಾಂತರ ಅಭಿಮಾನ ಮೂಡಿಸುವಂತ ಕೆಲಸ ಆಗ್ಲಿ ಅಂತ ಹೇಳಿ ಬೇರೆ ಕಾರ್ಯಕ್ರಮಗಳಲ್ಲೂ ತೊಡಗಿಸ್ಕೊಳ್ಳಿ. ಸಮುದಾಯದ ಏಳಿಗೆಗೆ ಇವತ್ತು ನಮ್ಮ ಮಕ್ಕಳುಗಳಿಗೆ ನಾನು ತಪ್ಪಾಗ್ಬೋದೇನೋ, ವಿಶ್ವಕರ್ಮ ಆಚಾರ್ಯ ಕೆಲಸಕ್ಕೆ ಕೆಲವು ಹಿಂಜರಿತಾರೆ. ನಂಗೊತ್ತು ನಮ್ಮ ಮಕ್ಕಳು ಇಂಜಿನಿಯರ್ ಓದ್ಬೇಕು, ಡಾಕ್ಟರ್ ಓದ್ಬೇಕು, ನಮ್ಮ ಮಕ್ಕಳು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ಬೇಕು ಅಂತ.
ನಾವು ಇವತ್ತು ನಮ್ಮವರು ಬರೀ ವಾಸ್ಕಲ್ಲು ಕಿಟಕಿ ಮಾಡಿ ಸೀಮಿತ ಆಗ್ತಾ ಇದ್ದಾರೆ ಕೆಲವೊಂದಷ್ಟು. ಇವತ್ತು ನಿಮ್ಗೆ ಗೊತ್ತಿಲ್ಲ, ಹೊರ ರಾಜ್ಯದವರು ಯಾವ ರೀತಿ ಆಕ್ರಮಣ ಮಾಡಿದ್ದಾರೆ ನಿಮಗೆ ಅಂದ್ರೆ, ರಾಜಸ್ಥಾನ, ಬಿಹಾರದವರು ನೀವು ಮಾಡೋದು 10-15% ಕೆಲಸ ಅಷ್ಟೇ. 80% ಪ್ರಾಫಿಟ್ ಹೊರ ರಾಜ್ಯದಲ್ಲಿರುವಂತಹ ಆ ವಿಶ್ವಕರ್ಮ ಸಮುದಾಯದ ಆಚಾರಗಳು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಸ್ಕಿಲ್ ಎಂಪ್ಲಾಯಿ, ಸ್ಕಿಲ್ ಅಂದ್ರೇನು, ವಾರ್ಡ್ರೋಬ್ಸ್ಗಳು, ಕಾರ್ವಿಂಗ್ ಡಿಸೈನ್ಗಳು, ಡಿಸೈನ್ಸ್ ವರ್ಕ್ ಎಲ್ಲ ನಮ್ಮವ್ರು ಕಮ್ಮಿ. ಆಮೇಲೆ ನಮ್ಮವ್ರು ಕೊಡೋದಿಲ್ಲ ಕೆಲಸ, ಎಲ್ಲ ಏನೋ ಗೊತ್ತಿಲ್ಲ ಏನಕ್ಕೆ ಅಂತ. ಹೊರಗಡೆ ಯಾವುದೇ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಹೋಗಿ ಎಲ್ಲ ಸೇತುವೆಗಳು ಅಥವಾ ನಾವೇನು ಹೊರ ರಾಜ್ಯದವರೇ ಕೆಲಸ ಮಾಡ್ತಾರೆ. ಸ್ಕ್ವೇರ್ ಫೀಟ್ 200 ರೂಪಾಯಿ, 250 ರೂಪಾಯಿ ಬರೀ ಲೇಬರ್. ಸೊ ನಾವು ನಮ್ಮ ಯಾವ್ದಾರ ಕೆಲಸ ಗೌರವನೇ, ನಮ್ಮ ಮಕ್ಳು ಯಾವ ಕೆಲಸ ಮಾಡಿದ್ರು ಗೌರವ, ನ್ಯಾಯದಿಂದ ಧರ್ಮದಿಂದ ಬದುಕಬೇಕಷ್ಟೇ. ಯಾರಿಗೆ ಒಳ್ಳೆ ಎಜುಕೇಶನ್ ಇದೆ, ನಾಲೆಜ್ ಇದೆ, IAS IPS ಮಾಡಲಿ. ಇಲ್ಲ ನಮ್ಮ ವೃತ್ತಿನ ಸ್ಟ್ಯಾಂಡರ್ಡ್ ತಗೊಳ್ಳೋದು, ನಾವು ಅಪ್ಗ್ರೇಡ್ ಆಗಬೇಕು. ನಾವು ಹಳೇ ಬರೀ ವಾಸ್ಕಲ್ಲು ಡೋರು ಕದ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನಮ್ಮ ಮಕ್ಕಳುಗಳಿಗೆ ಇವತ್ತಿನ ಸ್ಕಿಲ್ ಏನಿದೆ, ಇವತ್ತಿನ ಟೆಕ್ನಾಲಜಿ ಏನಿದೆ, ಇವತ್ತಿನ ಡಿಸೈನ್ ಏನಿದೆ, ಇವತ್ತಿಗೆ ಮಾಡರ್ನೈಸ್ ಏನಿದೆ, ಅದಕ್ಕೆ ನಾವು ಹೊಂದ್ಕೊಂಡ್ರೆ ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಹೈಯೆಸ್ಟ್ ಸಂಬಳ. ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ತಗೋತಾರೆ ಸಂಬಳ? 20,000, 25,000 ತಗೋಬೋದು ಇವತ್ತಿನ ದುಡ್ಡಲ್ಲಿ. BE ಮಾಡಿ 5 ವರ್ಷ ಓದಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ. ನಮ್ಮಲ್ಲಿ ಅಷ್ಟೆಲ್ಲ ಓದಿ 25,000 ಸಂಬಳಕ್ಕೆ ಹೋಗೋದು PUC ಇಂದಾನೆ. ನಾವು ನಾಲೆಜ್ ನಮ್ಮ ಮಕ್ಳಿಗೆ ಅರ್ಥ ಮಾಡ್ಬೇಕು. ನಮ್ಮ ಮಕ್ಳಿಗೆ ಏನ್ ಬೇಕು, ಅವ್ನ ನಾಲೆಜ್ ಇದೆ, ಅವ್ನು ಮುಂದಕ್ಕೆ ಹೋಯ್ತಾನ ಅಲ್ಲಿ ಕಳಿಸ್ಬೇಕು. ಇಲ್ವಾ ಅವ್ನ ಎಲ್ಲಿದೆ ಸ್ಕಿಲ್ ಇದೆ, ಆ ಸ್ಕಿಲ್ ಕೆಲಸ ಕಲಿಸ್ಬೇಕು. ನಮ್ಮಲ್ಲಿ ಸ್ಕಿಲ್ ಎಂಪ್ಲಾಯ್ ಕೊರತೆ ಐತೆ. ಇವತ್ತು ಪ್ಲಂಬಿಂಗ್ ಹೋಗೋದು ನೀವು ಹೊರಗಡೆ ಇರೋದು, ಮರಗೆಲ್ಸಕ್ಕೆ ಹೊರಗಡೆ, ಕಬ್ಬಣ ಕೆಲಸದವ್ರು ಹೊರಗಡೆ ಅವರೇ, ಗಾರೆ ಕೆಲಸದವ್ರು ಹೊರಗಡೆ ಅವರೇ, 80% ಲೇಬರ್ ಹೊರಗಡೆ ಬಂದು ಮಾಡ್ತಾ ಇರೋದು. ನಮ್ಮ ರೈತರ 10,000 15,000 ರೂಪಾಯಿಗೆ ಫ್ಯಾಕ್ಟರಿ ಹೊಡಿತಾ ಇದ್ದಾರೆ. ಹೊರಗಡೆ ಬರ್ತಾರೆ, ತಿಂಗಳು 30,000, 35,000, 40,000 ಸಂಪಾದನೆ ಮಾಡ್ತಾರೆ. ಎಲ್ಲ ನಾನು ಹೇಳ್ತೀನಿ, ನೀವು ಬೇರೆ ತರ ನಮ್ಮ ಮಕ್ಳು ಯಾಕೆ ಅದೇ ಮಾಡ್ಬೇಕು ಅಂತ ಅನ್ಸ್ಬೋದು ನಿಮ್ಗೆ. ಆದ್ರೆ ನಾನು ಮಂದಾಳ ಮಾತು ಹೇಳ್ತಿರೋದು, ಇವತ್ತಿನ ಪರಿಸ್ಥಿತಿ ಆಗಿದೆ. ನೀವು ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಓದೋರ್ನ ಕಳಿಸಿ, ಸ್ಕಿಲ್ ಇರೋರ್ಗೆ ಇದೇ ಮಾಡ್ತೀನಿ ಅನ್ನೋರ್ಗೆ ಇದರಲ್ಲೇ ಮಾಡರ್ನೈಸ್ ಕೆಲಸವನ್ನ ಅಭ್ಯಾಸವನ್ನ ಮಾಡಿದ್ರೆ ಆ ಮುಖಾಂತರ ವಿಶ್ವಕರ್ಮ ಸಮುದಾಯ ವಿಭಿನ್ನವಾಗಿ ಸಂಸ್ಥೆ ಚಿಂತನೆ ಮಾಡಬೇಕು. ಇದರ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ತರ ಮಾಡೋದು, ವಿಶ್ವಕರ್ಮ ಸಂಘ ಮಾಡಿ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಮಕ್ಕಳಿಗೆ ಟ್ರೈನಿಂಗ್ ಕೊಡೋದು, ಟೆಕ್ನಾಲಜಿ ಕಲಿಸುವಂಥದ್ದು, ಹೊಸ ಮಿಷನರೀಸ್ ಉಪಯೋಗಿಸುವಂಥದ್ದು ಕಲಿಸುವಂಥದ್ದು, ಈ ತರದ್ದು ವಿಶ್ವಕರ್ಮ ಸಮುದಾಯ ಬರೀ ದೇವಸ್ಥಾನಕ್ಕೆ ಸೀಮಿತ ಆಗದೆ ಈ ತರದ ಸಮುದಾಯದ ಅಭಿವೃದ್ಧಿಗೆ ತೊಡಸ್ಕೊಂಡ್ರೆ ನಿಜವಾಗ್ಲೂ ಅದು ಅನುಕೂಲವಾಗ್ತದೆ ಅಂತ ಸಂದರ್ಭದಲ್ಲಿ ಹೇಳಿ.